Hello everyone, 44ನೇ ಪ್ರಶ್ನೆಯನ್ನ ನೋಡೋಣ. ಕೆಳಗಿನ ರಚನೆಗಳನ್ನು ಹೊಂದಿರುವ ಕಾರ್ಬನ್ ಸಂಯುಕ್ತಗಳನ್ನು ಹೆಸರಿಸಿ. ಮೊದಲನೇದಾಗಿ ಇಲ್ಲಿ ಕಾರ್ಬನ್ನ ಸಂಖ್ಯೆಯನ್ನ ನಾವು ಎಣಿಸ್ಕೋಬೇಕು. ಕಾರ್ಬನ್ 3 ಕಾರ್ಬನ್ನ ಪರಮಾಣುಗಳು ನಮ್ಗೆ ಕಾಣಿಸ್ತಾ ಇದೆ, ಹಾಗಾಗಿ ಇಲ್ಲಿ ನಾವು ಬಳಸುವಂತಹ ಹೆಸರು ಪ್ರೋಪ್ ಆಗಿರತ್ತೆ. ಹಾಗೆ ಇಲ್ಲಿ ಕ್ರಿಯಾ ಗುಂಪು ಇರೋದು COOH ಆಗಿದೆ, ಹೌದಾ? COOH ಇದೆ ಅಂತ ಅಂದ್ರೆ ಓಯಿಕ್ ಆಮ್ಲ ಅನ್ನೋ ಒಂದು ಹೆಸರನ್ನ ನಾವು ಕೊಡ್ತೀವಿ. ಹಾಗೆ 3 ಕಾರ್ಬನ್ ಪರಮಾಣು ಕಾಣಿಸ್ತಾ ಇರೋದಕ್ಕೆ ಇದೇನಾಗುತ್ತೆ? ಪ್ರೋಪೆನೋಯಿಕ್ ಆಸಿಡ್, ಪ್ರೋಪೆನೋಯಿಕ್ ಆಮ್ಲ. ಸೊ ಮೊದಲನೇ ಸಂಯುಕ್ತದ ಹೆಸರು ಪ್ರೋಪೆನೋಯಿಕ್ ಆಮ್ಲ ಅನ್ನೋದನ್ನ ನಾವು ನೋಡಬಹುದು. ಇನ್ನು ಎರಡನೇ ಸಂಯುಕ್ತವನ್ನ ನೋಡೋಣ. ಇಲ್ಲಿ ಕಾರ್ಬನ್ನ ಸಂಖ್ಯೆ ಎಷ್ಟಿದೆ? 4 ಇದೆ, ಹಾಗಾಗಿ ಇದು ಬ್ಯೂಟ್ ಆಯ್ತು. ಹಾಗೆ ಇಲ್ಲಿ ಕ್ರಿಯಾ ಗುಂಪು ಬೇರೆ ಯಾವುದು ಕಾಣಿಸ್ತಾ ಇಲ್ಲ, ಆದ್ರೆ ಇಲ್ಲಿ ದ್ವಿಬಂಧ ಇರೋದು ನಮ್ಗೆ ಕಾಣಿಸ್ತಾ ಇದೆ. ಮೊದಲನೇ ಮತ್ತೆ ಎರಡನೇ ಕಾರ್ಬನ್ನ ಮಧ್ಯದಲ್ಲಿ ಒಂದು ದ್ವಿಬಂಧ ಇರೋದಕ್ಕೆ ಇದೇನಾಗ್ತಾ ಇದೆ? ಬ್ಯೂಟೀನ್ ಅಂತ ನಾವು ಹೆಸರಿಸ್ಬೇಕು ಇದನ್ನ, ಬ್ಯೂಟೀನ್. ದ್ವಿಬಂಧ ಇರೋದಕ್ಕೆ ಇದು ಅಲ್ಕೀನ್ ಆಗತ್ತೆ. ಸೊ ಇದೇನಾಯ್ತು? ಬ್ಯೂಟೀನ್ ಆಗಿರತ್ತೆ. ಹಾಗೆ ಮೂರನೇ ಸಂಯುಕ್ತವನ್ನ ನೋಡೋಣ. ಇಲ್ಲಿ 2 ಕಾರ್ಬನ್ ಇದೆ ಅನ್ನೋದು ನಮ್ಗೆ ಕಾಣಿಸ್ತಾ ಇದೆ. ಹಾಗೆ ಕ್ರಿಯಾ ಗುಂಪು ಇರೋದು OH. OH ಇದೆ ಅಂತ ಅಂದ್ರೆ ನಾವು ಅಲ್ಲಿ ತುದಿಯಲ್ಲಿ ಏನನ್ನ ಸೇರಿಸ್ಬೇಕು? OL ಅನ್ನ ಸೇರಿಸ್ಬೇಕು. 2 ಕಾರ್ಬನ್ ಇರೋದಕ್ಕೆ ಇದು ಈಥ್ ಆಗತ್ತೆ. ಹಾಗೆ OH ಇರೋದಕ್ಕೆ ಇದೇನಾಯ್ತು? ಇಥೆನಾಲ್. ಇಥೆನಾಲ್ ಆಗತ್ತೆ, ಇದು ಆಲ್ಕೋಹಾಲ್ ಆಗಿರತ್ತೆ ಇದು. ಸೊ ಇಥೆನಾಲ್ ಅಂತ ನಾವು ಹೆಸರಿಸ್ಬೇಕು, ಅಂದ್ರೆ ಆಲ್ ಇಂದ ಎಂಡ್ ಆಗತ್ತೆ ಇದು. ಹಾಗೆ ನಾಲ್ಕನೇ ಸಂಯುಕ್ತವನ್ನ ನೋಡಿ. ಇಲ್ಲಿ ಕಾರ್ಬನ್ನ ಸಂಖ್ಯೆ 5 ಇದೆ. ಹಾಗೆ ಇಲ್ಲಿ ಬೇರೆ ಯಾವುದೇ ಕ್ರಿಯಾ ಗುಂಪು ಕಾಣಿಸ್ತಾ ಇಲ್ಲ, ಆದ್ರೆ ಇಲ್ಲಿ ದ್ವಿಬಂಧ ಕಾಣಿಸ್ತಾ ಇದೆ ನಮ್ಗೆ. ಇಲ್ಲಿ ತ್ರಿಬಂಧ ಆಗ್ಬೇಕು, ದ್ವಿಬಂಧ ಅಲ್ಲ. 3 ಬಂಧವನ್ನ ಹೊಂದಿರುವಂತಹ ಒಂದು ಸಂಯುಕ್ತ ಇದು.
ಮೂರು ಬಂಧ ಆಗ್ಬೇಕು ಇಲ್ಲಿ. ಸೊ ಇದೇನಾಗ್ತಾ ಇದೆ? 5 ಕಾರ್ಬನ್ ಅನ್ನ ಹೊಂದಿದೆ, ಹಾಗಾಗಿ ಪೆಂಟ್ ಆಯ್ತು. ಹಾಗೆ ತ್ರಿಬಂಧವನ್ನ ಹೊಂದಿರೋದಕ್ಕೆ ಇದನ್ನ ನಾವು ಐನ್ ಅಂತ ಹೆಸರಿಸ್ಬೇಕು. ಸೊ ಇದೇನಾಗ್ತಾ ಇದೆ? ಪೆಂಟೈನ್ ಆಗ್ತಾ ಇದೆ. ಈ ಸಂಯುಕ್ತದ ಹೆಸರು ಪೆಂಟೈನ್ ಅಂತ ಹೇಳ್ತೀವಿ ನಾವು.